ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಸುಂದರವಾಗಿರುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದು 3 ಗ್ರಾಮ್ ಗೋಲ್ಡ್ ಜುಮ್ಕ ನೋಡಿ, ಹಾಫ್ ಜುಮ್ಕ ಬಂದಿದೆ. ಡಿಸೈನ್ ಅಂತೂ ತುಂಬ ಅಂದರೆ ತುಂಬ ಮುದ್ದಾಗಿದೆ, ನೋಡ್ಬೋದು. ದಿಟ್ಟು ಚಿನ್ನದ ಥರನೇ ಇದೆ. ನಾವು ಇದನ್ನು ಬಂಗಾರದಲ್ಲಿ ಮಾಡಿಸ್ಬೇಕಂತಂದರೆ ಏನಿಲ್ಲ ಅಂದರೂ ಒಂದು 3 ಗ್ರಾಮ್ ಆದರೂ ಬೇಕಾಗುತ್ತೆ ನೋಡಿ. ಕೆಳಗಡೆ ಗ್ರೀನು ಮತ್ತು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ, ಅದೇ ರೀತಿ ತಿರ್ಪವನ್ನು ಕೂಡ ಕೊಟ್ಟಿರುತ್ತೆ. ಇದ್ರ ಬೆಲೆ 300 ರುಪೀಸ್ ಆಗುತ್ತೆ. ಬರೀ 300 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರಿಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. Next design 2 gram gold choker cum necklace ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ ಡಿಸೈನು? ಇದರಲ್ಲಿ ಎಷ್ಟೊಂದು ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡ್ಬೋದು. ಪಿಂಕ್ ಕಲರ್ ಸ್ಟೋನ್ ಇದೆ, ಗ್ರೀನ್ ಕಲರ್ ಸ್ಟೋನು ಮತ್ತು ವೈಟ್ ಕಲರ್ ಸ್ಟೋನು. ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನು. ಮೇಲೆ ಒಂದು ಪದಕ ಕೊಟ್ಟಿದ್ದಾರೆ ನೋಡಿ, ಅದ್ರ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ಒಂದು ಎಂಟು ಸ್ಟೋನನ್ನು ಬಳಸಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನು. ಅದಕ್ಕೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿರುತ್ತೆ. ಮೇಲೆ ಯಾವ ರೀತಿ ಪದಕ ಇದೆ ನೋಡಿ, ಅದೇ ರೀತಿ ಪದಕ ಕೊಟ್ಟಿರುತ್ತೆ. ಆದರೆ ಅದರಲ್ಲಿ ಪಿಂಕ್ ಕಲರ್ ಸ್ಟೋನನ್ನು ಬಳಸಿ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಡಿಸೈನು. ಇದ್ರ ಬೆಲೆ 399 ರುಪೀಸ್ ಆಗುತ್ತೆ. ಬರೀ 399 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇನ್ನು ಸೈಡಲ್ಲಿ ಕೊಟ್ಟಿರುವಂಥ ಪಟ್ಟಿ ಚೈನ್ ಬಗ್ಗೆ ನಿಮಗೆಲ್ಲ ಹೇಳಬೇಕಾಗಿಲ್ಲ, ಯಾಕಂದರೆ ತೊಗೊಂಡವ್ರಿಗೆ ಗೊತ್ತೇ ಇರುತ್ತೆ ಕ್ವಾಲಿಟಿ ಹೇಗಿದೆ ಅಂಥೇಳಿ. ನೋಡಿ, ಬೆಂಡ್ ಮಾಡಿದರೂ ಕೂಡ ಕಟ್ಟಾಗೋದಿಲ್ಲ. ಹಾಗೆ ಇಲ್ಲಿ ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ನೋಡ್ಬೋದು ಯಾವ ರೀತಿ ಇದೆ ಫಿನಿಶಿಂಗ್ ಅಂತ ಹೇಳಿಬಿಟ್ಟು. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ನೆಕ್ಸ್ಟು ಡಿಸೈನು 3 ಗ್ರಾಮ್ ಗೋಲ್ಡ್ ಜುಮ್ಕ ನೋಡಿ. ಇವು ಅಂದರೂ ದಿಟ್ಟು ಚಿನ್ನದ ಥರನೇ ಇದೆ ನೋಡ್ಬೋದು. ತುಂಬ ದೊಡ್ಡ ಸೈಜಲ್ಲಿ ಏನಿಲ್ಲ. ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ, ಹಾಗೆ ತಿರ್ಪವನ್ನು ಕೂಡ ಕೊಟ್ಟಿರುತ್ತೆ ನೋಡ್ಬೋದು. ನಾವು ಕೈಯಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ, ಇಷ್ಟು ಉದ್ದ ಬರುತ್ತೆ. ಕೆಳಗಡೆ ಗ್ರೀನು ಮತ್ತು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿರುತ್ತೆ. ಹೆಂಗೆ ಬೆಳಗ್ತಾ ಇದೆ ನೋಡ್ಬೋದು. ಮೇಲೆ ಬೆಂಡೋಲಿಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟು ಕೆಳಗಡೆ ಲೀಫ್ ಡಿಸೈನನ್ನು ಕೊಟ್ಟಿರ್ತಾರೆ. ತುಂಬ ಯೂನಿಕ್ ಆಗಿದೆ ಡಿಸೈನ್ ಮಾತ್ರ. ಇದಕ್ಕೂ ಕೂಡ 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದು ಏನಾದರೂ ನಿಮಗೆ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೆದು ನಂತರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಯಾವುದೇ ಮೋಸ ಇರೋದಿಲ್ಲ. ಆರಾಮಾಗಿ ನೀವು ನಂಬಿಕೆಯಿಂದ ಆರ್ಡ್ರ್ ಮಾಡಿ. ಇದು ಬಂದುಬಿಟ್ಟು 2 gram gold stone necklace ನೋಡಿ, ತುಂಬ ಸುಂದರವಾಗಿದೆ ಡಿಸೈನ್ ಮಾತ್ರ. ಇದರಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ ನೋಡ್ಬೋದು. ಟೂ ಸ್ಟೆಪ್ಪಲ್ಲಿ ಬಂದಿದೆ.
ಕೆಳಗಡೆ ನೋಡ್ಬೋದು, ಡಿಸೈನ್ ಒಂದೇ ಇರುತ್ತೆ, ಮಧ್ಯದಲ್ಲಿ ಕೊಟ್ಟಿರುವಂಥ ಪದಕ ಮಾತ್ರ ಬೇರೆ ಬೇರೆ ಇದೆ ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಅಲ್ವಾ? ನನಗಂತೂ ಇದು ತುಂಬ ಇಷ್ಟ ಆಯಿತು ನೋಡಿ. ಪಾರ್ಟಿ ವೇರ್ಗಂತೂ ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ. ಸೈಡಲ್ಲಿ ಸ್ಟೋನ್ ಬಂದಿರಲ್ಲ ರೀ, 1 ಗ್ರಾಮ್ ಗೋಲ್ಡ್ ಪಾಲಿಶ್ದು ಒಂದು ಡಿಸೈನ್ ಫ್ಲವರ್ ಕೊಟ್ಟಿರ್ತಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರುತ್ತೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳು ಕೂಡ ಬಂದಿದೆ ನೋಡ್ಬೋದು. ಕಿವಿ ಓಲೆಗಳು ಕೂಡ ತುಂಬ ಚೆನ್ನಾಗಿದೆ. ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಲೈಟಿನ ಬೆಳಕಿಗಂತೂ ಮಿರ ಮಿರ ಅಂತ ಮಿಂಚ್ತಾ ಇದೆ. ಇದಕ್ಕೂ ಕೂಡ 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬಾರ್ದು ರೀ. ಇದ್ರ ಬೆಲೆ 1000 ರುಪೀಸ್ ಆಗುತ್ತೆ. ಬರೀ 1000 ರೂಪಾಯಿಗೆ ಕೊಡ್ತಾ ಇದ್ದೀವಿ. Next design 2 gram gold necklace set ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಡಿಸೈನು. ಈ ಕಡೆ ತುಂಬ ಗ್ರ್ಯಾಂಡ್ ಇಲ್ಲ, ಹಾಗೆ ಸಿಂಪಲ್ ಆಗೂ ಇಲ್ಲ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದಕ್ಕೂ ಕೂಡ ಎರಡು ಪದಕವನ್ನು ಕೊಟ್ಟಿದ್ದಾರೆ. ಮೇಲೆ ತಿಲ್ಕಾ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನನ್ನು ಬಾಸಿರ್ತಾರೆ. ಕೆಳಗಡೆ ಒಂದು ಚಿಕ್ಕದಾಗಿರುವಂಥ ಪದಕ ಕೊಟ್ಟು ಅದಕ್ಕೆ ಪರ್ಲ್ ಕೂಡ ಕೊಟ್ಟಿರ್ತಾರೆ. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಸೈಡಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಇದೆ ಅಂತೇಳಿ. ಇದಕ್ಕೆ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಪದಕ ಯಾವ ರೀತಿ ಬರುತ್ತೆ ಅದೇ ರೀತಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದೀವಿ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದಕ್ಕೂ ಕೂಡ 2 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ಬಂದುಬಿಟ್ಟು 460 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ಇದು ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design 2 gram gold short necklace ನೋಡಿ, ತುಂಬ ಚೆನ್ನಾಗಿದೆ. ಒಂಥರ ಅರ್ಧ ಹಾರ್ಟ್ ಡಿಸೈನಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಸ್ಟೋನ್ ಬಂದು ಒಂದು ಹಾರ್ಟ್ ಬಂದುಬಿಟ್ಟು ಪಿಂಕ್ ಕಲರ್ ಸ್ಟೋನ್ ಇದೆ, ಇನ್ನೊಂದು ಹಾರ್ಟ್ ಬಂದುಬಿಟ್ಟು ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ನೀವು ಹಾರ್ಟ್ ರೀತಿ ಆದರೂ ಡಿಸೈನ್ ತಿಳ್ಕೊಳ್ಳಿ, ಇಲ್ಲತ್ತಂದರೆ ಮ್ಯಾಂಗೋ ಡಿಸೈನ್ ಬರುತ್ತೆ ನೋಡಿ, ಆ ರೀತಿ ಆದರೂ ನೀವು ತಿಳ್ಕೊಬೋದು. ತುಂಬ ಅಂದರೆ ತುಂಬ ಮುದ್ದಾಗಿದೆ ನೋಡಿ. ಫಿನಿಶಿಂಗ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಮ್ಯಾಚಿಂಗ್ ಕಿವಿ ಓಲೆಗಳು ಕೂಡ ಬಂದಿದೆ. ಅದು ಗ್ರೀನ್ ಕಲರ್ ಸ್ಟೋನು ಮತ್ತು ಪ್ಲೇನ್ ಡಿಸೈನ್ ಕೊಟ್ಟಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಈ ಮುದ್ದಾಗಿರುವಂಥ ನೆಕ್ಲೆಸ್ ಬೆಲೆ ಬಂದುಬಿಟ್ಟು 700 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. Next design 2 gram gold Lakshmi ಅಮ್ಮನವರ ಕಿವಿ ಓಲೆಗಳು ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ ಡಿಸೈನು. ಮೇಲೆ ಬರುವಂಥ ಡಿಸೈನ್ ಎಲ್ಲ ಒಂದೇ ಇದೆ, ಆದರೆ ಕೆಳಗಡೆ ಕೊಟ್ಟಿರುವಂಥ ಕ್ರಿಸ್ಟಲ್ ಬೀಡ್ಸ್ ಕಲರ್ ಮಾತ್ರ ಚೇಂಜ್ ಇದೆ ನೋಡ್ಬೋದು. ಒಂದಕ್ಕೆ ಪಿಂಕ್ ಕಲರು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟರೆ ಇನ್ನೊಂದಕ್ಕೆ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಎರಡೂ ಕೂಡ ತುಂಬ ಮುದ್ದಾಗಿದೆ ಡಿಸೈನು. ನೋಡ್ಬೋದು ಲಕ್ಷ್ಮಿ ಅಮ್ಮನವ್ರು ಯಾವ ರೀತಿ ಕಾಣಿಸ್ತಾ ಇದ್ದಾರೆ ಅಂತೇಳಿ. ತುಂಬ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಅವ್ರ ಮುಖ ನೋಡ್ಬೋದು. ಹಾಗೆ ಎದ್ದು ಬರ್ತಾರೇನೋ ಅನ್ನೋ ಥರ ನೀಟಾಗಿ ಫಿನಿಶಿಂಗ್ ಕೂಡ ಕೊಟ್ಟಿದ್ದಾರೆ. ಕೆಳಗಡೆ ದ್ರಾಕ್ಷಿ ಗೊಂಚಲ ಥರ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟರೆ ಆ ಕಡೆ ಈ ಕಡೆ ಒಂದೊಂದು ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟು ಕೆಳಗಡೆ ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ.
ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಒತ್ತುತ್ತೆ ಅನ್ನೋರು ತೊಗೊಳಕ್ಕೆ ಹೋಗಬೇಡಿ. ನೋಡಿ, ಇದೇ ರೀತಿ ಬರುತ್ತೆ. ಇದ್ರ ಬೆಲೆ 250 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಕಿವಿಯೋಲೆಗಳು ನೋಡಿ. ಇದರಲ್ಲಿ ನಾನು ಮೂರು ಥರ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಗಟ್ಟಿ ಕಿವಿಯೋಲೆಗಳಂತಲೂ ಕರೀತಾರೆ ನೋಡಿ. ಡಿಸೈನ್ ಅಂತೂ ಒಂದಕ್ಕಿಂತ ಒಂದು ಸುಂದರವಾಗಿದೆ. ಇದ್ರ ಬೆಲೆ 250 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ನಿಮಗೆ ಇಷ್ಟವಾದ ಕಿವಿ ಓಲೆಗೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಅದೇ ರೀತಿ ತಿರ್ಪವನ್ನು ಕೂಡ ಕೊಟ್ಟಿರುತ್ತೆ. ನೋಡ್ಬೋದು ಯಾವ ಥರ ಗಟ್ಟಿ ಇದೆ ಅಂತ ಹೇಳ್ಬಿಟ್ಟು. ಸೇಮ್ ಚಿನ್ನಕ್ಕೆ ಯಾವ ಥರ ಫಿನಿಶಿಂಗ್ ಕೊಟ್ಟಿರ್ತಾರೆ ಅದೇ ರೀತಿ ಕೊಟ್ಟಿದ್ದಾರೆ. ನೆಕ್ಸ್ಟು ಡಿಸೈನು 2 ಗ್ರಾಮ್ ಗೋಲ್ಡ್ ಲಕ್ಷ್ಮಿ ಅಮ್ಮನವರ ಕಿವಿ ಓಲೆಗಳು. ಇದಕ್ಕೆ ಚಿಕ್ಕದಾಗಿರುವಂಥ ಜುಮ್ಕವನ್ನು ಕೂಡ ಕೊಟ್ಟಿದ್ದಾರೆ ಕೆಳಗಡೆ ನೋಡಿ. ಆ ಜುಮ್ಕಕ್ಕೆ ಸುತ್ತಲೂ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ ಡಿಸೈನ್ ಮಾತ್ರ. ನನಗೂ ಕೂಡ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ 299 ರುಪೀಸ್ ಆಗುತ್ತೆ. ಬರೀ 299 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. Next design 2 gram gold necklace ನೋಡಿ. ತುಂಬ ಚೆನ್ನಾಗಿದೆ ಅಲ್ವಾ ನೆಕ್ಲೆಸ್ಸು. ಇದರಲ್ಲಿ ಜಾಸ್ತಿ ಹೈಲೈಟ್ ಅಂತಂದರೆ ಲೈಟ್ ಗ್ರೀನ್ ಕಲರ್ ಸ್ಟೋನ್ ನೋಡಿ ಎಷ್ಟು ಹೈಲೈಟಾಗಿ ಕಾಣಿಸ್ತಾ ಇದೆ. ಒಂದು 5 ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದ್ರ ಪಕ್ಕದಲ್ಲಿ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಅದಕ್ಕೂ ಕೂಡ ಸ್ಟೋನನ್ನು ಬಳಸಿದ್ದಾರೆ. ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟರೆ ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿರ್ತಾರೆ. ಮಧ್ಯದಲ್ಲಿ ಒಂದು ಸುಂದರವಾಗಿರುವಂಥ ಪದಕ ಕೊಟ್ಟು ಅದಕ್ಕೂ ಕೂಡ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಅಲ್ವಾ ಡಿಸೈನ್ ಮಾತ್ರ. ಅದಕ್ಕೆ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದೆ. ಹಾಗೆ ಸೈಡಲ್ಲಿ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ 499 ರುಪೀಸ್ ಆಗುತ್ತೆ. ಬರೀ 499 ರೂಪಾಯಿಗೆ ಕೊಡ್ತಾ ಇದ್ದೀವಿ. Next design 2 gram gold Lakshmi ಅಮ್ಮನವ್ರ ನೆಕ್ಲೆಸ್ ನೋಡಿ. ಇದು ಕೂಡ ತುಂಬ ಚೆನ್ನಾಗಿದೆ. ಮೇಲೆ ಲೈನ್ ಏನು ಬಂದಿದೆ ನೋಡಿ, ಅದರಲ್ಲಿ 3 ವೈಟ್ ಕಲರ್ ಸ್ಟೋನ್ ಕೊಟ್ಟು, ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು, ಮತ್ತೆ 3 ವೈಟ್ ಕಲರ್ ಸ್ಟೋನ್ ಕೊಟ್ಟು, ಆನಂತರ ಗ್ರೀನ್ ಕಲರ್ ಸ್ಟೋನು ಹೀಗೆ ಕೊಡ್ತಾ ಹೋಗಿದ್ದಾರೆ. ಅದ್ರ ಮಧ್ಯದಲ್ಲಿ ಒಂದೊಂದು ನೋಡ್ಬೋದು ಲಕ್ಷ್ಮಿ ಅಮ್ಮನವ್ರ ಪದಕ ಕೊಟ್ಟು ಅದ್ರ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಸೈಡಲ್ಲಿ ಪಟ್ಟಿ ಚೈನ್ ಕೊಟ್ಟಿರುತ್ತೆ ನೋಡಿ. ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಫಿನಿಶಿಂಗ್ ಮಾತ್ರ ಸೂಪರ್ ಆಗಿದೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ, ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಅದಕ್ಕೆ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದೆ ನೋಡಿ. ಲಕ್ಷ್ಮಿ ಅಮ್ಮನವರು ಡಿಸೈನನ್ನೇ ಕೊಟ್ಟಿದೆ, ಆದರೆ ಸುತ್ತಲೂ ಸ್ಟೋನನ್ನು ಬಾಸಿದ್ದಾರೆ. ಕೆಳಗಡೆ ಒಂದು ಮೂರು ಪರ್ಲ್ ಕೂಡ ಕೊಟ್ಟಿದೆ. ಈ ಕಿವಿ ಓಲೆಗೆ ಹಿಂದೆ ತೀರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆನೂ ಕೂಡ 499 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಫಿನಿಶಿಂಗ್ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಸೇಮ್ ಚಿನ್ನದ ಥರನೇ ಇದೆ. ತುಂಬ ಚೆನ್ನಾಗಿರುವಂಥ ನೆಕ್ಲೆಸಲ್ಲಿ ಇದು ಒಂದು ಕೂಡ ನೋಡಿ, ತುಂಬ ಮುದ್ದಾಗಿ ಕೂಡ ಕಾಣಿಸುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಮೂರೆಳೆ ಮುತ್ತಿನ ಹಾರ, ಅದಕ್ಕೆ ಪಂಚಲೋಹದ ಪದಕವನ್ನು ಕೊಟ್ಟಿದ್ದಾರೆ ನೋಡ್ಬೋದು. ಬಾತ್ಕೋಳಿ ಇರುತ್ತೆ ನೋಡಿ, ಆ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ನೋಡ್ಬೋದು ಸ್ಟೋನ್ ಬಂದುಬಿಟ್ಟು ಮೆರೂನ್ ಕಲರು ಮತ್ತು ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಮೂರೆಳೆ ಮುತ್ತಿನ ಹಾರ ಮಧ್ಯದಲ್ಲಿ ಒಂದೊಂದು ಮೋಪನ್ನು ಕೊಟ್ಟಿದ್ದಾರೆ. ಕೆಳಗಡೆ ಟ್ರಯಾಂಗಲ್ ಆಕಾರದಲ್ಲಿ ಮೋಪ್ ಕೊಟ್ಟಿದ್ದಾರೆ, ಅದರಲ್ಲೂ ಕೂಡ ಸ್ಟೋನನ್ನು ಬಾಸಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರುತ್ತೆ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಪದಕ ನೋಡಿ ಲೈಟಿನ ಬೆಳಕಿಗೆ ಮಿರ ಮಿರ ಅಂತ ಮಿಂಚ್ತಾ ಇದೆ, ಸೇಮ್ ಚಿನ್ನದ ಥರನೇ ಇದೆ ನೋಡಿ. ಹಿಂದೆ ನೋಡ್ಬೋದು ಇಲ್ಲಿ ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬ ನೈಸ್, ಅಂದರೆ ಫುಲ್ ನೈಸ್ ಪಾಲಿಷನ್ನು ಕೊಟ್ಟಿರ್ತಾರೆ ನೋಡಿ, ಚೆನ್ನಾಗಿದೆ ಮಾತ್ರ. ಕೆಳಗಡೆ ಗೋಲ್ಡ್ ಗುಂಡು ಕೂಡ ಕೊಟ್ಟಿದ್ದಾರೆ, ತುಂಬ ಯೂನಿಕ್ ಆಗಿದೆ ಡಿಸೈನು. ತುಂಬ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ. ಇದ್ರ ಬೆಲೆ 2000 ರೂಪಾಯಿ ಆಗುತ್ತೆ, ಬರೀ 2000 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇದ್ರದ್ದ 30 ಇಂಚ್ವರೆಗೂ ಬರುತ್ತೆ. ಮುತ್ತುಗಳು ನೋಡಿ, ನಾ ಹತ್ತಿರದಿಂದ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಮಸ್ತ್ ಅಂದ್ರೆ ಮಸ್ತಿದೆ. ನೀವು ಎಷ್ಟು ವರ್ಷ ಹಾಕ್ಕೊಂಡ್ರೂ ಕೂಡ ಏನೂ ಆಗೋದಿಲ್ಲ. ಆದರೆ ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬಾರ್ದು ರೀ. ನೋಡಿ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ತುಂಬ ಚೆನ್ನಾಗಿದೆ ಅಲ್ವಾ? ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು 1 ಗ್ರಾಮ್ ಗೋಲ್ಡ್ ಪಾಲಿಶ್ ಅವಲಕ್ಕಿ ಸರ ನೋಡಿ, ತುಂಬ ಚೆನ್ನಾಗಿ ಎರಡೆಳೆ ಅವಲಕ್ಕಿ ಸರವನ್ನು ತೋರಿಸಿ ಅಂತ ಹೇಳ್ತಾ ಇದ್ರಿ. ಇವತ್ತು ತೊಗೊಂಡು ಬಂದಿದ್ದೀನಿ ನೋಡಿ, ದಿಟ್ಟು ಚಿನ್ನದ ಥರನೇ ಇದೆ. ನಮ್ಮ ಉತ್ತರ ಕನ್ನಡದ ಕಡೆ ತುಂಬ ಇಷ್ಟಪಟ್ಟು ಹಾಕ್ಕೊಳ್ಳೋದ್ರಲ್ಲಿ ಇದು ಒಂದು ಕೂಡ ನೋಡಿ. ಎಲ್ಲರ ಮನೇಲೂ ಈ ಎರಡೆಳೆ ಅವಲಕ್ಕಿ ಸರ ಇದ್ದೇ ಇರುತ್ತೆ. ಇವಾಗ ಎಲ್ಲವೂ ಕೂಡ ಟ್ರೆಂಡ್ ಆಗಿಬಿಟ್ಟಿದೆ. ಹಳೆ ಕಾಲದಲ್ಲಿ ಏನು ಹಾಕ್ಕೋತಿದ್ರು ನೋಡಿ, ಅದೇ ಥರ ಟ್ರೆಂಡ್ ಆಗಿದೆ. ತುಂಬ ಚೆನ್ನಾಗಿರುತ್ತೆ ಇದು ಕೂಡ. ಇದರದ್ದ 30 ಇಂಚ್ವರೆಗೂ ಬರುತ್ತೆ. ನಾ ಇಲ್ಲಿ ಸಿಂಗಲ್ ಆಗಿ ತೋರಿಸ್ತೀನಿ ನೋಡಿ, ಈ ಥರ ಇದೆ. ಹಾಗೆ ಕ್ವಾಲಿಟಿ ಕೂಡ ನೋಡ್ಬೋದು ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇದಕ್ಕೆ 1 ವರ್ಷ ವ್ಯಾರಂಟಿ ಇರುತ್ತೆ. ಹಾಗೆ ಇದ್ರ ಬೆಲೆ 550 ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ನಾನು ಇದೇ ಥರ ನಿಮ್ಗೆ ಇಷ್ಟವಾಗುವಂಥ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ, ಇನ್ನೊಬ್ಬನ ನಗಿಸ್ತಾರೆ. Thank you.